ಬಾಗಲಕೋಟೆ ಜಿಲ್ಲೆಯ ವಿದ್ಯಾಗಿರಿಯ ನೂತನ ಪ್ರವಾಸಿ ಮಂದಿರದಲ್ಲಿ ಇಂದು ಪ್ರಮುಖ ರಾಜಕೀಯ ಬೆಳವಣಿಗೆ ನಡೆದಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜೈ ಭೀಮ್ ಯುವ ಘಟಕದ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ನೇಮಕ ಕಾರ್ಯಕ್ರಮವು ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಕವಡಿಮಠ್ ಅವರ ನಿರ್ದೇಶನದಂತೆ ಮತ್ತು ರಾಜ್ಯ ಗೌರವ ಅಧ್ಯಕ್ಷ ಮುತ್ತಪ್ಪ ಮಾದರ್ ಅವರ ನೇತೃತ್ವ ಶಿಸ್ತು ಪಾಲನೆಯೊಂದಿಗೆ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಮಂಜುನಾಥ್ ಆರ್ ಮಾದರ್ ಅವರನ್ನ ಬಾಗಲಕೋಟೆಯ ನೂತನ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಲಾಯಿತು. ಅದೇ ರೀತಿ ದಾಳಪ್ಪ ಮಾದರ್ ಜಿಲ್ಲಾ ಉಪಾಧ್ಯಕ್ಷರಾಗಿ, ಹರೀಶ್ ಹೊಸ್ಮನಿ ಪ್ರಧಾನ ಕಾರ್ಯದರ್ಶಿಯಾಗಿ, ಬಾಬು ಮಾದರ್ ಕಾರ್ಯದರ್ಶಿಯಾಗಿ ಹಾಗೂ ಅಖಂಡೇಶ್ವರ್ ಮಾದರ್ ಖಜಾಂಚಿಯಾಗಿ ಆಯ್ಕೆಯಾದರು. ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಮಲ್ಲು ಬಡ್ಗೇರ್ ಹಾಗೂ ವಿರೂಪಾಕ್ಷ ಪೂಜಾರಿ ನೇಮಕವಾದರೆ, ಸಹ ಸಂಚಾಲಕರಾಗಿ ಶರಣು ಮ್ಯಾಗೇರಿ, ಮಂಜು ನೀರಲಕೇರಿ, ಮೌನೇಶ್ವರ್ ಜಾಮುದ್ದೀನ್, ದುರ್ಗಪ್ಪ ಮಣ್ಣಾಗರ್ ಯಂಕಂಚಿ ಎಂಬ ಯುವ ಮುಖಂಡರು ಆಯ್ಕೆಗೊಂಡರು. ಇನ್ನೊಂದು ಗಮನಾರ್ಹ ಆಯ್ಕೆ ಎಂದರೆ ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷರಾಗಿ ಹನುಮಂತ ಸಂಗೊಂದಿ ನೇಮಕಗೊಂಡಿದ್ದು, ಸಂಘಟನೆಯ ಆಧುನಿಕ ಮಾಧ್ಯಮ ಬಳಕೆಗೆ ಸ್ಪಷ್ಟ ದಿಕ್ಕು ಸಿಕ್ಕಂತಾಗಿದೆ. ವಿದ್ಯಾರ್ಥಿ ಘಟಕದ ಪ್ರಮುಖ ಸ್ಥಾನಗಳಿಗೆ ಆನಂದ್ ಮೂಗನೂರು ಹಾಗೂ ಯಲ್ಲಪ್ಪ ಮಾದರ್ ನೇಮಕವಾಗಿದ್ದು, ವಿದ್ಯಾರ್ಥಿ ಹೋರಾಟಕ್ಕೂ ಹೊಸ ಉಜ್ವಲತೆಯ ನಿರೀಕ್ಷೆ ಮೂಡಿಸಿದೆ. ತಾಲೂಕು ಘಟಕ ಮಟ್ಟದಲ್ಲೂ ಮಹತ್ವದ ನೇಮಕಾತಿ ನಡೆಯಿದ್ದು, ಮಹಾಂತೇಶ್ ಬೈರಮಟ್ಟಿ, ಸಂತೋಷ್ ಸಂಗೊಂದಿ, ದ್ಯಾಮಣ್ಣ ಬೇವೂರ್, ಪ್ರದೀಪ್ ಪೂಜಾರಿ ಮತ್ತು ರಮೇಶ್ ಮುರ್ನಾಳ್ ಮುಂತಾದವರು ನೇಮಕಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಬಾಗಲಕೋಟೆ ದಲಿತ ಹಾಗೂ ಇತರ ಹಿನ್ನೂ ಸರಿದ ಹಿಂದುಳಿದ ವರ್ಗದ ಮುಖಂಡರು, ಯುವಕರು, ಹಿರಿಯರು ಹಾಗೂ ವಿದ್ಯಾರ್ಥಿಗಳು ಹೆಜ್ಜೆ ಹಾಕಿದ್ದು ಸಂಘಟನೆಯ ವಿಶ್ವಾಸಾರ್ಹತೆಯ ಮತ್ತು ವ್ಯಾಪ್ತಿಯ ದೃಢತೆಯನ್ನ ತೋರಿಸುತ್ತದೆ. ರಾಜ್ಯ ಸಂಘಟನಾ ಸಂಚಾಲಕರಾದ ಮುದುಕಪ್ಪ ಹಿರೇಶೇಸಲ್ಲಿಕೇರಿ, ವಿಠಲ್ ನೀರಲಕೇರಿ ಮತ್ತು ದುರ್ಗಪ್ಪ ನಕ್ಕೂರುಗುಂದಿ ಉಪಸ್ಥಿತರಿದ್ದರು. ಈ ನೇಮಕಾತಿಯ ಮೂಲಕ ಜಿಲ್ಲೆಯಲ್ಲಿ ಹೊಸ ಕಾರ್ಯತಂತ್ರ, ಸಮುದಾಯದ ಏಳಿಗೆಗೆ ಹೊಸ ಬಾಗಿಲು ತೆರೆಯಲಾಗಿದೆ ಎಂಬ ಭರವಸೆಯ ಮಾತುಗಳು ಕೇಳಿಬರುತ್ತಿವೆ. Bureau report, Chalukya Times, Bagalkot.
ತುಂಬ ಧನ್ಯವಾದಗಳು. ಯಾರೇ ಯಾಕಂದ್ರೆ ನಾವು ಎಲ್ಲ ನಿಮ್ಗೆ ಇರ್ತೀವಿ, ನಮ್ಗೆ ನೀವು ಇರ್ತೀರಿ. ಅದಕ್ಕೆ ನಾವು ಇವತ್ತು ನಮ್ಮ ಅಷ್ಟು ಬಂದಿದ್ದಕ್ಕೆ ಭಾಳ ನಮ್ಗೆ ಭಾಳ ಸಂತೋಷ ಆಗೈತಿ. ಯಾಕೆ ಮೊನ್ನೆ ಹೋಗಿ ಕುಡಿದ್ವಿ ನಾವು, ಸಂಘಟನೆ ಮಾಡಿದ್ರು ನಮ್ಮ ಎಲ್ಲ ಮುಸಲ್ಮಾನ್ ಜಿಲ್ಲಾಧ್ಯಕ್ಷ ಮಾಡ್ಯಾರ ಎಲ್ಲರೂ. ಈ ಥರ ಬಂದು ಕುಡಿದಿಲ್ಲ. ಇವತ್ತು ಬಹಳ ಸಂತೋಷವಾಗಿದೆ. ಅದಕ್ಕೆ ನಾನು ಒಂದೇ ವರ್ಷ ಅವಧಿ, ಒಂದೇ ವರ್ಷ, ಒಂದು ವರ್ಷ ಒಳಗೆ ನೆಕ್ಸ್ಟ್ ಮತ್ತೆ ಬೇರೆ ಒಂದು ಜಿಲ್ಲಾಧ್ಯಕ್ಷ ನಾವು ನೇಮಕ ಮಾಡಿ, ಅವಾಗ ನಿಮ್ಮ ಆಶೀರ್ವಾದ ಚಲೋ ಇದ್ರೆ, ಯಾಕಂದ್ರೆ ನಮ್ಗೆ ಬಲಿಷ್ಠ ಆಗಿದ್ರೆ ರಾಜ್ಯಕ್ಕೆ ಕಳಿಸುವಂತ ಎಲ್ಲ ಎಲ್ಲ ನಿಮ್ಗೆ ಇದ್ದೀವಿ. ಅದಕ್ಕೆ ಇಷ್ಟು ಹೇಳಿ ಇನ್ನೇ ಮಾತಾಡ್ಕೋ ಏನಂದ್ರೆ ಅಂದ್ರೆ ಈಗ ನಮ್ಮದು ಕಾರ್ಮಿಕರು ಕಾರ್ಮಿಕರಿಗೆ ಬಹಳ ಸೌಲಭ್ಯ ಇದೆ. ಲೇಬರ್ ಕಾರ್ಡ್ ಇದೆ. ಲೇಬರ್ ಕಾರ್ಡ್ ಕಾರ್ಮಿಕರ ಇಲಾಖೆಯಲ್ಲಿ ಕಾರ್ಮಿಕ ಕಾರ್ಡ್ ಮಾಡಿಕೊಡ್ತಾರೆ. ಅದಕ್ಕೆ ನಮ್ಗೆ ಮದುವೆಗೆ ಪ್ರೋತ್ಸಾಹ ಇದೆ ಅರವತ್ತು ಸಾವಿರ ರೂಪಾಯಿ. ಹೊಳ್ಳಿ ಅವರ ಮಕ್ಕಳು ಹೇಳಿದ್ರೆ ಅರ್ಧ ಅರವತ್ತು ಸಾವಿರ ರೂಪಾಯಿ ಇದೆ. ಹೊಳ್ಳಿ ಆಕ್ಸಿಡೆಂಟ್ ಏನಾದರೆ ಆಕ್ಸಿಡೆಂಟ್ ಆದರೆ ಹೊಳ್ಳಿ ಅವರಿಗೆ ಆಪರೇಷನ್ ಆದ್ರೆ ಅವ್ರಿಗೆ ಐವತ್ತು ಸಾವಿರ ರೂಪಾಯಿ ಪೇಮೆಂಟ್ ಅವರು ನಿಮಗೆ ಚೆಕ್ ಬಂದು ಕೊಡ್ತಾರೆ. ನಿಮ್ಗೆ ಯಾವ ಲೇಬರ್ ಕಾರ್ಡ್ ಇದೆ ಅಂದರೆ ಅದನ್ನು ನಾವು ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು. ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ಕೊಡ್ರಿ, ಎಷ್ಟು ಎಷ್ಟು ನಾವು ಕಮ್ಮಿ ಕೊಡ್ರಿ, ಅದನ್ನು ಹೇಳಿ ಮಾಡಿಸ್ಕೊಟ್ರು ನಮ್ಮ ಜವಾಬ್ದಾರಿ. ಇನ್ನೊಂದು ನಮ್ಮ ಎಸ್ ಸಿ ಎಸ್ ಟಿ ದೇವಸ್ಥಾನ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ರೊಕ್ಕ ಬರ್ತದೆ. ಹೆಣ್ಮಕ್ಳು ಎಷ್ಟು ಬರ್ತದೆ, ಗಂಡು ಮಕ್ಳಿಗೆ ಮೂರು ಎಷ್ಟು ಬರ್ತದೆ ಅಂತ ಯಾರು ಮಕ್ಕಳಿದ್ರು ಅವರು ಗುರುತಿಸಿ ತೊಗೊಂಬರ್ರಿ. ಆ ಕೆಲಸ ನಾ ನಿಂತು ಮಾಡ್ಬೇಕಂತಂದು ಅದಕ್ಕೂ ನಾವು ಹೇಳ್ತೀನಿ. ನಾನು ಎಲ್ಲಿ ಅಲ್ಲಿ ನಡೀತೆ ಅಲ್ಲಿ ನಮ್ಮ ಸಂಘಟನೆ ಇದ್ದೇ ಇರುತ್ತೆ. ನಮ್ಮ ಜೈ ಭೀಮ್ ಯುವ ಸಂಘಟನೆ ಎಲ್ಲಿ ಅಲ್ಲಿ ನಡೀತೆ ಆ ಆ ಜಾಗದಲ್ಲಿ ನಾವು ಇನ್ನಾರು ಹೇಳ್ತೀವಿ, ಮೂರಾರು ಹೇಳ್ತೀವಿ, ಎಲ್ಲರೂ ಕೈ ಜೋಡಿಸಿ ಈ ಸಂಘಟನೆ ಮಾಡಿದ್ದೀವಿ. ಹಿಂಗ ಬಲಿಷ್ಠವಾಗಿ ಮಾಡ್ಬೇಕಂತಂದ್ರೆ ಎಲ್ಲರೂ ನಾವು ಇದೆ. ಅದಕ್ಕೆ ನಮ್ಮ ಎಲ್ಲ ಲೋಕಲ್ ನಮ್ಮ ವಿಠಲನಾಥು, ನಮ್ಮ ಮುತ್ತಪ್ಪನಾಥು, ಮುದ್ದಪ್ಪನಾಥು, ಸುಗಪ್ಪನಾಥು, ಮಹೇಶ್ನಾಥು, ದಳಪನ ಅವರು, ಉಪಾಧ್ಯಾಯ ಬಾಬು, ನಮ್ಮ ರಾಮಣ್ಣ, ದೊಡ್ಡಮನೆಯವರು ಎಲ್ಲರೂ ಎಲ್ಲರೂ ನಮ್ಮ ಬಂಧುಗಳು ಎಲ್ಲ ಇದ್ದಾರೆ. ಎಲ್ಲರಿಗೂ ಕೈ ಜೋಡಿಸಿ ಹೇಳ್ತೀನಿ, ಎಲ್ಲರೂ ಬೇಸರ ಹಾಕ್ಬೇಡ್ರಿ. ತಾಲೂಕು ಕಮಿಟಿ ಮಾಡೋದು ಈಗ ನೆಕ್ಸ್ಟ್ ಗ್ರಾಮ ಘಟಕ, ಮುಖ್ಯವಾಗಿ ಗ್ರಾಮ ಘಟಕ ಮಾಡಬೇಕು. ಯಾಕಂದ್ರೆ ಗ್ರಾಮ ಘಟಕವಾಗಿ ಏನು ನಡೀತದೆ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ ಗ್ರಾಮ ಘಟಕ ಅಧ್ಯಕ್ಷರಿಗೆ. ಅದೊಂದು ಎಲ್ಲರೂ ಸ್ವಲ್ಪ ಮಾಡ್ಬೇಕಂತ ನಮ್ದು ಒತ್ತಾಯ ಇದೆ. ಯಾಕಂದ್ರೆ ನಾವು ಹೇಳೋದು ಹೋಗೋದು ಆಗಬಾರ್ದು. ನಾವು ಜಿಲ್ಲಾಧ್ಯಕ್ಷ ಅಂತಂದ್ರೆ ನಾವು ದೊಡ್ಡದಿದೆಯಲ್ಲ, ಅದಕ್ಕೆ ನಿಮ್ಗೆಲ್ಲ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ನಾವು ಜಿಲ್ಲಾಧ್ಯಕ್ಷ ಆಗಿರ್ತೀವಿ. ಈಗ ನಿಮ್ದು ಏನು ತೊಂದರೆ ಇದ್ರೆ ಹೇಳಿ, ಭಾಳ ಸಹಾಯ ಸಹಕಾರ ಮಾಡ್ತೀವಿ ನಾವು. ನಮ್ಮ ಎಲ್ಲ ಕೈ ಅಷ್ಟು ಮಾಡ್ತೀವಿ ನಾವು. ಅಷ್ಟು ಸಹಾಯ ಸಹಾಯ ಯಾವತ್ತು ಏನಿದ್ರಪ್ಪ ಅಷ್ಟು ಸಹಾಯ ಮಾಡ್ತೀವಿ, ಸಹಕಾರ ಮಾಡ್ತೀವಿ. ನಾವು ಒಬ್ಬರೇ ಒಬ್ಬರಿಗೆ ತಿನ್ನೋಲ್ಲ, ಅಕ್ಷರ ತಂದು ಕೊಡೋಲ್ಲ, ಒಂದೊಂದು ಕೂಡ ಇರ್ತದೆ. ನಾವು ನೀವು ಬರ್ರಿ, ಯಾರು ಬಂದ್ರೆ ಗೃಹ ಕೇಳ್ಬೋದು, ಎಲ್ಲರೂ ಕೇಳ್ಬೋದು ನಮ್ಮ ಬಗ್ಗೆ. ನಾವು ಡಾಟ ಕರ್ಕೊಂಡು ಹೋಗ್ತೀವಿ, ಡಾಟ ಮಾತಾಡ್ತೀವಿ, ಡಾಟ ಕೆಲಸ ಕೊಡ್ತೀವಿ, ಡಾಟ ಇದು ಮಾಡ್ತೀವಿ. ಅದಕ್ಕೆ ನಮ್ಮ ಬಗ್ಗೆ ಯಾರು ತಿಳ್ಕೊಬೇಡ್ರಿ, ಮಂದಿ ಹೇಳು ತಿಳ್ಕೊಬೇಡ್ರಿ ನಮ್ಮ ಬಗ್ಗೆ. ಮಂದಿ ಸುಮಾರು ಬಂದು ಕಿವಿ ಕೇಳಕ್ಕೆ ಕಣ್ಣಾರು ನೋಡ್ಬೇಕು. ಅವರ ಸುಮಾರು ಬಂದು ನಾನು ಅವ್ರಿಗೆ ಒಪ್ಕೊಂತೀನಿ. ಅದಕ್ಕೆ ಎಲ್ಲರೂ ನಮ್ಗೆ ಸಹಾಯ ಸಹಕಾರ ಮಾಡಿದ್ದೀರಿ. ನಮ್ಮ ಜಿಲ್ಲಾ ನಾವು ಸಣ್ಣ ಹುಡುಗರು ಮತ್ತು ದೊಡ್ಡವರಲ್ಲ, ಸಣ್ಣ ಹುಡುಗರಾಗಿ ಜಿಲ್ಲಾ ನಮ್ಮ ರಾಜ್ಯ ತುಂಬಿದ್ವಿ ನಾವು. ಬೆಳಗುಮಠ ಹೋಗಿ ಎಲ್ಲರೂ ಒಬ್ಬರೆಲ್ಲ ಎಲ್ಲರೂ ಹೋಗಿ ರಾಜ್ಯ ಬೆಳಗುಮಠ ಹೋಗಿ ಮಾತಾಡಿ, ಇಲ್ಲಿ ಬಂದು ಇಲ್ಲಿ ಮಾತಾಡಿ ರಾಜ್ಯ ಕಮಿಟಿ ಮಾಡಿ ಒಂದು ದೊಡ್ಡ ಮಾತಿದೆ. ಯಾಕಂದ್ರೆ ಸುಲಭ ಆಗೋದಿಲ್ಲ. ಇಲ್ಲಿ ದಾರಿ ತಪ್ಪಿಸ್ಯಾರ, ದಾರಿ ತಪ್ಪಿಸಿದ್ರು ಬೆಳೀತಾರೆ. ಬಾಳಿ ಹೋಗಿ ಗಂಟೆ ಬಿದ್ದ ಆ ಸಂಘಟನೆ ಮಾಡ್ಕೊಂಡು ಬಂದು ಎಷ್ಟು ಜಾಸ್ತಿ ಬೆಳೆದಂದ್ರೆ ಫಸ್ಟ್ ಟೈಮ್ ನಾವು ಕುಳಿತೀವಿ. ಫಸ್ಟ್ ಟೈಮ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇನ್ನೊಂದು ಬಿಟ್ಟು ಒಂದು ದಳಪನ ಇಷ್ಟ ಬರ್ತಾರೆ ನಮ್ಮೂರ ಇದರಿಂದ ಬರ್ತಾರೆ ಮಂದಿ ಇದ್ದಾನೆ. ಅವ್ರ ಕಾರಣಕ್ಕಾಗಿ ಅದಕ್ಕೆ ಬಂದಿಲ್ಲ. ಅದಕ್ಕೆ ಎಲ್ಲರೂ ಸಹಕಾರ ಸಹಕಾರ ಮಾಡಿ. ನಾವು ನಿಮ್ಗೆ ಏನು ಏನು ಮಾಡ್ತೀವಿ, ಏನು ಮನಸ್ಸು ಬಿಟ್ಟು ಮಾತಾಡ್ರಿ, ಸುಳ್ಳು ಮಾಡ್ಕೊಡ್ರಿ. ನೋಡಕ್ಕೆ ತೊಂದರೆ ಅಂತ ಹೇಳ್ತಾರೆ. ನೀವು ಒಂದು ನಿಂತಿರ್ಲಾಗ ಅವ್ರ ಹಳ್ಳಿ ಒಳಗೆ ಈಗ ನಾವು ಬೆಳೀತಂದ್ರೆ ಹೋರಾಟ.